ನಿಮ್ಮ ಸಹೋದರ ಎಷ್ಟು?
ಅದು ಕಾಲ್ ರೇಟ್ ನಿಮ್ಗೆ ಇನ್ನೂ ಡೀಟೇಲ್ಸ್ ಏನು ಗೊತ್ತಿಲ್ರಿ.
ಹ್ಮ್
ನೀವ್ ಅದನ್ನ ಅನ್ನೋಂಗಿಲ್ಲ. ನೀವು ಕೇಳುದ್ ಪ್ರಶ್ನೆನ ಮೊದಲಿದ್ದು ಐತಿ. ನನ್ ತಮ್ಮ ಇದ್ರ ಒಳಗ್ ಇನ್ವಾಲ್ವ್ ಇಲ್ಲ.
ಅಲ್ಲಲ್ಲ, ಏ ಅವಂದ್ ಹೇಳ್ತಾರೆ
ಅಲ್ಲಲ್ಲ, ಇನ್ವಾಲ್ವ್ ಇಲ್ಲ.
ಜಸ್ಟ್ ರೂಮ್ಮೇಟ್ ಅಂತ ಎನ್ಕ್ವೈರಿ ಮಾಡಕ್ ಕರ್ಕೊಂಡ್ ಹೋಗಿದ್ದೆ.
ಹಾ, ಅದನ್ನೇ ನಾವು ಹೇಳ್ತಾ ಇರೋದು.
ಜಸ್ಟ್ ಇದಕ್ ಕರ್ಕೊಂಡ್ ಹೋಗ್ಯಾರ.
ವಿಚಾರಣೆ.
ಹಾ, ಅಷ್ಟೇ, ಮತ್ತೇನು ಇಲ್ಲ.
ಎಲ್ಲಿ?
ಹ್ಮ್ ಎಲ್ಲಿ ಯ- ಯಾವಾಗ ಬಂದಿದ್ರಿ ಅವ್ರು ನಿಮ್ಮ ಮನೆಗೆ?
ಬೆಂಗಳೂರು ಸೈಡ್.
ಡೆಲ್ಲಿಯಿಂದ ಬಂದಿದ್ರು ಪೊಲೀಸ್.
ಎಷ್ಟು ಗಂಟೆ?
ಆ ಅವ್ರ ಬಂದ್ ಎರಡ್ ದಿನ ಆಯ್ತು ಅಷ್ಟೇ ರೀ.
ಹ್ಮ್
ಆ, ಎಲ್ಲ ವಿಚಾರಣೆ ಕೇ ಇದಕ್ಕೆ ಯಾವ ಏನೇನ್ ಕೇಳಿದ್ರು ಅವ್ರೆಲ್ಲ ಕರೆಕ್ಟ್ ಉತ್ತರ ಕೊಟ್ರೆ.
ಹ್ಮ್
ಇಲ್ಲ, ಸ್ವಲ್ಪ ಇದು ಅದಾವ, ನಿಮ್ ಕರ್ಕೊಂಡ್ ಹೋಗ್ಬೇಕಾಗತ್ತ, ಅದಕ್ ನಾವ್ ಕರ್ಕೊಂಡ್ ಹೋಗ್ತೀವಿ ಅಂತಂತಂದ್ರೆ, ಆಯ್ತು ಕರ್ಕೊಂಡ್ ಹೋಗ್ರಿ, ಪ್ರಾಬ್ಲಮ್ ಏನಿಲ್ಲ, ಅವೇನೋ ತಪ್ಪ ಮಾಡಿಲ್ಲಲ್ಲ, ಕರ್ಕೊಂಡ್ ಹೋಗ್ರಿ, ಅದ್ರಾಗ ಏನಿಲ್ಲ ಅಂತ ಹೋಗ್ಯಾನ.
ಫಾರ್ಮಾಲಿಟೀಸ್. ಅವ್ರವ್ರಿಗೆ ಈಗ ಮನೋರಂಜನ್ ಸ್ನೇಹಿತ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಗೊತ್ತಾ?
ರೂಮ್ಮೇಟ್ಸ್ ಏನ್ರ ಇದ್ರ?
ಇಲ್ಲ ಇಲ್ಲ, ಅವನ್ ಜೋಡಿ ಅವ ಈ ಸದ್ಯಕ್ಕಂತೂ ಕಾಂಟ್ಯಾಕ್ಟ್ ದಾಗ ಇದ್ದಿದ್ದಿಲ್ರಿ ಅವ.
ಅವ್ರ ರೂಮ್ಮೇಟ್ಸ್ ಇರ್ತಿದ್ರು.
ಅಲ್ಲ, ಬಿ ಐ ಟಿ ಕಲಿ ಬಿ I T college.
ಅಂದ್ರೆ ರೂಮ್ಮೇಟ್ ಇದ್ರ ಅವ.
ಹಾ.
ಅಂದ್ರೆ ಇವ್ರು ಸಿ ಎಸ್ ಡಿಪಾರ್ಟ್ಮೆಂಟ್ ಇರುವರ ಮೂರ್ ಜನ ಇದ್ರಂತ್ರಿ.
ಓಕೆ.
ಇವ ಇನ್ನೊಬ್ಬ ಇನ್ನೊಬ್ಬ ಒಂದ್ ಫ್ರೆಂಡ್ ಅಂತೆ ಅಷ್ಟೇ, ಮತ್ತೇನಿಲ್ಲ. ರೂಮ್ಮೇಟ್ ಇದ್ರೆ ಅಷ್ಟೇ ಅವ.
ಓಕೆ.
ಹ್ಮ್
ಹಾ, ಮತ್ತೇನು ಅದ್ರದ್ದು ಇದ್ರ ರಿಲೇಟೆಡ್ ಅದ ಏನು ಇದನ್ನೇ ಇಲ್ಲ. ಅವಾಗ ಹಂಗ ಇದ್ದಿದ್ದಿಲ್ರಿ ಅವ.
ಓಕೆ.
ಅವ್ ಮನೋರಂಜನ್ ಈಗ ಯಾಕ ಹಂಗ್ ಮಾಡ್ಯಾನೋ ಗೊತ್ತಿಲ್ರಿ ಅವ.
ಓಕೆ.
ಹ್ಮ್
ಅದು ಈ ಈ ನಮ್ ತಮ್ಮಂದಂತೂ ಏನು ಅದ್ರ ಒಳಗ್ ಏನೋ ಇದು ಇಲ್ರಿ.
ಮನ್- ಮನೋರಂಜನ್ ನಿಮ್ ಜೊತೆ ನೀವು ಯಾವಾಗಾದ್ರೂ ಮಾತಾಡಿದ್ರ?
ಇಲ್ಲ ಇಲ್ರಿ, ಅವನ್ ಇದನ್ನ ಇಲ್ರಿ ಕಾಂಟ್ಯಾಕ್ಟ್
ಹಾ.
ಇಲ್ಲಿಗೇನು ಬಂದಿದ್ರು ಮೇಡಮ್ ಅವ್ರು ರೂಮೇಟ್ ಇದ್ದಾಗ ಅದು ಏನು?
ಏನ್ ಇದ್ದಿಲ್ಲ.
ಹ್ಮ್
ಇಲ್ಲ ಇಲ್ಲ, ಅವ್ ಡಿಸ್ಕಂಟಿನ್ಯೂ ಮಾಡ್ಯಾನಂತಂತಂದ್ರಿ ಅವ ಬೇ ಇದು ಅದಕ್ಕ ಮತ್ತೇನಿಲ್ಲ.
ಹೌದೌದು, ಡ್ರಾಪ್ ಔಟ್ ಆಗಿದ್ರು ಅವ್ರು. ಇವ್ರಿಗೆ ನಿಮ್ಮ ತಮ್ಮ ಎಲ್ಲಿ ವರ್ಕ್ ಮಾಡ್ತಿದ್ರು? ಯಾವ ಯಾವ ಕಂಪನಿ? ಏನು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ರ, ಹೇಗೆ?
ಇಲ್ಲ, ಈಗ ಬಿಟ್ಟನ್ರಿ ಅವ. ತಂದ ಒಂದ್ ಆಪ್ ಇದು ಮಾಡತ್ತಾನ, ಅದಕ್ಕ ಅದ್ರ ಒಳಗ ಇದು ಇದು ಅದನ್ರಿ ಅವ.
ಹ್ಮ್
ಈಗ ವರ್ಕ್ ವರ್ಕ್ ಫ್ರಮ್ ಹೋಮ್ ಮೊದಲ್ ಇತ್ತು, ಈಗ ಏನು ವರ್ಕ್ ಮಾಡತ್ತಿಲ್ಲ.
ಎ- ಎಲ್ಲಿ ಇವ್ರು ಎಜುಕೇಶನ್ ಆಗಿದ್ದಿಲ್ಲ ಎಲ್ಲಿ? ಪ್ರೈಮರಿ ಆಗಿರ್ಬೋದು.
ಸೆಕೆಂಡ್ ಪಿ ಯು ಅಂತೂ ಇಲ್ಲೇ ರೀ Bagalkot.
ಹ್ಮ್
B I T engineering ಬೆಂಗಳೂರಾಗ ಆಗಿತ್ತು.
ಸೆಕೆಂಡ್ ಪಿ ಯು ಇಲ್ಲಿ ಎಲ್ರಿ ಮೇಡಮ್?
ಇಲ್ಲೇ ಬಸವೇಶ್ವರ ಇದು ಕಾಲೇಜ್, ಸೈನ್ಸ್ ಕಾಲೇಜ್.
ಹಾ ಹಾ. ಅಲ್ಲ, ಈಗ ಮ- ಒಂದೇನಂದ್ರೆ ನಿಮ್ಮ ತಮ್ಮವರ ಇದಾರಂತ ಏನು ಇಲ್ಲ, ಆದ್ರ ಒಂದು ಸಂಸತ್ತಲ್ಲಿ ಇಂಥ ಕೆಲಸ ಆಗಿದೆ ಅಂತ ಅವರು ಮಾಡಿದ್ದಾರೆ.
ಹ್ಮ್
ಅವ್ರ ಜೊತೆ ಟಚ್ ಅಲ್ಲಲ್ಲ, ಅದೇ ಅವ್ರ ಜೊತೆ ಕಾಲ್ ರೇಟ್ ಒಳಗೆ ಸಿಕ್ಕಿದೆ ಅನ್ನೋದೊಂದರಪ್ಪ.
ಅದು ಪ್ರೂವ್ ಆಗಿಲ್ಲ ಅಲ್ರಿ.
ನಿಮ್ಮ ಸಹೋದರ ಎಷ್ಟು?
ಅದು ಕಾಲ್ ರೇಟ್ ನಿಮ್ಗೆ ಇನ್ನೂ ಡೀಟೇಲ್ಸ್ ಏನು ಗೊತ್ತಿಲ್ರಿ.
ಹ್ಮ್ ಅಲ್ಲಲ್ಲ, ಇವ್ರದಲ್ಲ ನಾ ಹೇಳ್ತಾ ಇರೋದು, ಅಂತವ್ರು ಮಾಡಿದಾರಲ್ಲ, ಅವ್ರದ್ದು ಇವ್ರದ್ದು ಕಾಲ್ ರೇಟ್ ಅದು ನೋಡಿದ್ದಾರೆ.
ನೀವ್ ಅದನ್ನ ಅನ್ನೋಂಗಿಲ್ಲ. ಹಾ,
ಆದ್ರೆ ನಿಮ್ಮ ತಮ್ಮ ಒಳ್ಳೆಯವರು ಅಂತಾನೆ ನಮ್ಗಿದೆ.
ನಮ್ ತಮ್ಮ ಮಾತ್
ಆದ್ರೆ ನಿಮ್ ಪ್ರಕಾರ ಎಷ್ಟು ಮಟ್ಟಿಗೆ ನಿಮ್ಗ ಇದೆ?
ನೀವು ಕೇಳುದ್ ಪ್ರಶ್ನೆನ ಮೊದಲಿದ್ದು ಐತೆ. ನನ್
ಇಲ್ರಿ.
ಅಲ್ಲಲ್ಲ, ಏ ಅವಂದ್
ತಮ್ಮ ಇದ್ರ ಒಳಗ್ ಇನ್ವಾಲ್ವ್ ಇಲ್ಲ.
ಅಲ್ಲಲ್ಲ, ಇನ್ವಾಲ್ವ್
ಹೇಳ್ತಾರೆ
ಜಸ್ಟ್ ರೂಮ್ಮೇಟ್ ಅಂತ ಎನ್ಕ್ವೈರಿ
ಇಲ್ಲ.
ಹಾ, ಅದನ್ನೇ ನಾವು ಹೇಳ್ತಾ ಇರೋದು.
ಮಾಡಕ್ ಕರ್ಕೊಂಡ್ ಹೋಗಿದ್ದೆ.
ಓಕೆ.
ಈಗ ನೀವು ಕಲಿಬೇಕಂದ್ ನಿಮ್ ರೂಮ್ ಮೇಟ್ ಯಾರು ಇರ್ತಾರೆ, ಏನಾದ್ರು ಪ್ರಾಬ್ಲಮ್ ಆಯ್ತು ಅಂತ ಇದ್ ಕರ್ಕೊಂಡ್ ಹೋಗ್ಯಾರ.
Correct correct correct
ಹಂಗಂತೆ ಅವನು ಅದ್ರಾಗ ಅಂತಿದ್ವು ಅಲ್ರಿ.
ಓಕೆ.
ಆ ನೀವ್ ಇಲ್ಲಿ ವಿಚಾರಿಸ್ಬೋದ್ರಿ.
correct hundred percent ನಿಮ್ಮ
okay.
ಆ ನಮ್ ತಮ್ಮ ಹೆಂಗದಾನ ಅನ್ನೋದು ವಿಚಾರಿಸ್ಬೋದು.
ಸಹೋದರ ಇದರಲ್ಲಿ ಅಲ್ಲ, ಮೇಡಮ್, ನಿಮ್ಮ ತಮ್ಮವ್ರು ಯಾವುದೇ ತಪ್ಪು ಮಾಡಿಲ್ಲ ಅನ್ನೋದು ನೀವು ಎಲ್ಲ ತನಿಖೆ
ಅಲ್ಲ, ಆ ಮನೋರಂಜನ್ ಏನೋ ಡೈರಿಯಲ್ಲಿ
ಹೌದು, ನಾವು ಇದನ್ನ ಹೇಳ್ತೇವೆ.
ತನಿಖೆಗೆ ಎಲ್ಲ ರೀತಿ ತನಿಖೆ ಅಲ್ಲ, ಎಲ್ಲ ತನಿಖೆಗೂ ತಾವು ಸಿದ್ಧರಿದ್ದೀರ ಅಂತ.
ಹಾ, ಏನ್ ಏನ್ ಮಾಡ್ತಾರ ಮಾಡ್ರಿ, ನಾವ್ ರಾಂಗ್ ತಪ್ಪ ಮಾಡಿಲ್ಲ ಅಂತ ಹೆದ್ರುದ್ರಾಗ ಏನೈತಿ?
ಏ- ಏನಂದ್ರಿ ಮೇಡಮ್ ಪೊಲೀಸರು ಬಂದು?
ಹೌದು, ಕರೆಕ್ಟ್.
ಆ, ಇಲ್ಲ, ಸ್ವಲ್ಪ ಇದು ಮಾಡ್ಬೇಕಾಗೈತಿ ಅವ್ರದ್ದು, ಅದನ್ನ ನಾವು ಚರ್ಚೆ ಮಾಡಕ್ ಬಂದೀವಿ ಅಂತಂದ್ರೆ ಆಯ್ತು ಅಂತ.
ಯಾರು ಎಲ್ಲಿ
ಮನೋರಂಜನ್ ಫ್ರೆಂಡ್ ಇದು ಹಿಂಗದಾನಂತೆ ಅನ್ನೋತ್ಲೆ ಆ ಸ್ವಲ್ಪ ಟೂ ಡೇಸ್ ವಿಚಾರ ಮಾಡಿದ್ರು, ಇನ್ನೊಂದ್ ಸ್ವಲ್ಪ ಪ್ರೊಸೀಜರ್ ಮುಂದೆ ಇದು ಐತ್ರಿ, ಅದಕ್ಕೆ ನಾವ್ ಸ್ವಲ್ಪ ಕರ್ಕೊಂಡ್ ಹೋಗ್ತೀವಿ ಅಂತಂದ್ರೆ it's okay ಅಂದೆ ನಾನು.
ಅಲ್ಲ, ಎರಡು ದಿನದಿಂದ ಬಂದಿದ್ರು ಅವರು.
ಡೈ ಅಲ್ಲ,
ಹೌದು.
ಮೇಡಮ್, ಮನೋರಂಜನ್ ಮೊದಲು ಹಾಗಿರ್ಲಿಲ್ಲ, ಈಗ ಹಾಗೆ ಮಾಡಿದ್ರೆ ಯಾಕೋ ಗೊತ್ತಿಲ್ಲ ಅಂದ್ರಲ್ಲ, ಅಂದ್ರೆ ಏನ್ ಮನೋರಂಜನ್ ಯಾವ ರೀತಿ ಇದ್ರು ಅಂತ?
ಡೈರಿಯಲ್ಲಿ ಏನಾದ್ರು
ಮನೋರಂಜನ್ ನಂಗ್ ಗೊತ್ತಿಲ್ರಿ ಅವ ಆ ಅವ್ ಹೆಂಗಿದ್ದ ಏನಂತಂತೇಳಿ.
ಓಕೆ. ಅಲ್ಲ, ಮನೋರಂಜನ್ ಅವ್ರ ಡೈರಿಯಲ್ಲಿ ನಿಮ್ಮ ತಮ್ಮನವ್ರದ್ದು ಹೆಸರು ಏನೋ ಇತ್ತು, ಹಂಗಾಗಿ ಪೊಲೀಸರು ಬಂದಿದ್ರು ಅಂತ ಅನ್ನುವಂಥ ಮಾಹಿತಿ ಸುಳ್ಳು ಕರೆನೋ ಏನ್ರಿ ಮೇಡಮ್ ಅದು?
ಅದು ಮನೋರಂಜನ್ ಡೈರಿ ನಮಗೂ ತೋರ್ಸಿಲ್ಲ, ಅವ್ ಬರ್ದಾನಂತನು ನಮಗೂ ಇದು ಇಲ್ರಿ.
ಓಕೆ
ಆ ಅದು ಅವ ಎಷ್ಟು ಸುಳ್ಳಿತ್ತು ಕರೆ ಇತ್ತು ಗೊತ್ತಿಲ್ಲ. ನಾವು ಕ್ಲಾಸ್ಮೇಟ್ ರೂಮ್ಮೇಟ್ ಅಂತಂತ ಹೇಳಿ ಎನ್ಕ್ವೈರಿಗೆ ಬಂದಿದ್ದು, ಎಲ್ಲರಿಗೂ ಎನ್ಕ್ವೈರಿ ಮಾಡ್ಯಾರ almost B I T ಅವ್ರು.
okay ಓಕೆ ಓಕೆ
ಅದ್ರ ಒಳಗ್ ನನ್ ತಮ್ಮನು ಆ ಅವ ಏನೋ ಬರ್ತಾರ ಅಂತ ಏನೋ ಮೀಡಿಯಾದಾಗ ಬರಾತತಿ, ಆದ್ರ ಅದ್ ಎಲ್ಲೂ ಗೊತ್ತಿಲ್ಲ.
ರೇಟ್ ಬರಕ್ ಡೆಫಿನೆಟ್.
ಯಾರು ಡ- ಮನೋರಂಜನ್ ಡೈರಿ ನೋಡಿಲ್ಲ, ಆಮೇಲೆ ನಿಮ್ಗೂ ಸಿಕ್ಕಿಲ್ಲ ಆ Sai Krishna ಬರ್ದಾನ
okay
ಹೌದು.
ಅಂತಂತ ಹೇಳಿ.
ಸರಿ.
ಸೊ ನೀವ್ ಅದನ್ನ ತಪ್ಪು ಇದು ಹೇಳಕ್ ಹೋಗ್ಬೇಡ.
ತಮ್ಮ ಹೆಸರು? ತಮ್ಮ ಹೆಸರು?
ನನ್ನ ಹೆಸರು ಸ್ಪಂದನಾ ಶೇಖರ್ ಅವ್ರ ಅಂತ ಹೇಳಿ.